ನಮಸ್ಕಾರ. ಈ ನೋಡಿ, ಕಸ್ಪರ್ಕೆ ಮತ್ತು ಉಪ್ಪುನ ಲಕ್ಷ್ಮೀ ಸ್ವರೂಪ ಅಂತ ಶಾಸ್ತ್ರ ಹೇಳ್ತಾ ಹೋಗುತ್ತೆ. ಕಸ್ಪರ್ಕೆ, ಹೊಸ ಕಸ್ಪರ್ಕೆ ಯಾವ ದಿನ ಖರೀದಿ ಮಾಡಬೇಕು, ಪರ್ಚೇಸ್ ಮಾಡಬೇಕು, ಮನೆಗೆ ತಗೊಂಡೋಗ್ಬೇಕಪ್ಪ ಅಂದರೆ ಶನಿವಾರದ ದಿನ ಹೊಸ ಕಸ್ಪರ್ಕೆ ಮನೆಗೆ ತಗೊಂಡೋಗಿ. ಯಾವುದೇ ಕಾರಣಕ್ಕೂ ಹಳೇ ಕಸ್ಪರ್ಕೆಗಳು, ಮನೆಯಲ್ಲಿರೋ ಕಸ್ಪರ್ಕೆನ ಶುಕ್ರವಾರದಂದು ಅಥವಾ ಗುರುವಾರದಂದು ಹೊರಗಡೆ ಬಿಸಾಡಬೇಡಿ. ಎರಡನೇದು, ಉಪ್ಪು, ಕಲ್ಲುಪ್ಪಾಗಲಿ ಸಾಫ್ಟ್ ಉಪ್ಪಾಗಲಿ ಯಾವ ದಿನ ಖರೀದಿ ಮಾಡಬೇಕು, ಪರ್ಚೇಸ್ ಮಾಡಬೇಕಂದ್ರೆ ಶುಕ್ರವಾರದಂದು ಪರ್ಚೇಸ್ ಮಾಡಿ. ಉಪ್ಪನ್ನ ದಾನ ಕೊಡಬೇಕಪ್ಪ ಬಡವರಿಗೆ, ಅನಾಥರಿಗೆ, ಅಂಧರಿಗೆ, ಅಂಗವಿಕಲರಿಗೆ, ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ, ಬಡವರಿಗೆ, ಗೌರ್ನಮೆಂಟ್ ಸ್ಕೂಲು, ಒಂದು ಸ್ಕೂಲುಗಳಿಗೆ, ಆಮೇಲೆ ಮಠಗಳಿಗೆ. ದಾರಿದ್ರ್ಯ ದೋಷ ನಿವಾರಣೆ ಆಗಬೇಕಪ್ಪ ಅಂತಂದರೆ ಉಪ್ಪನ್ನ, ಕಲ್ಲುಪ್ಪು ಸಣ್ಣುಪ್ಪನ್ನ ಶನಿವಾರದಂದು ದಾನ ಕೊಡಿ. ಅದರಲ್ಲೂ ಈ ಯಮಗಂಡ ಕಾಲದಲ್ಲಿ ದಾನ ಕೊಟ್ಟರೆ ತುಂಬ ಒಳ್ಳೆಯದು, ಶ್ರೇಷ್ಠ. ಅರ್ಥ ಆಯ್ತಾ? ಇನ್ನು ಮನೆ ಒಳಗಡೆ ಈ ಗಂಡ ಹೆಂಡತಿ ಜಗಳ ವಿಪರೀತ ಇರುತ್ತಪ್ಪ ಅನ್ನುವವರು ಅಮಾವಾಸ್ಯೆ ದಿನ ಮನೆಯಲ್ಲಿ ಜಾಡು ಕಟ್ಕೊಂಡಿರುತ್ತೆ, ಕಸ್ಪರ್ಕೆಯಿಂದ ಅಮಾವಾಸ್ಯೆ ದಿನ ಜಾಡುನ ಕ್ಲೀನ್ ಮಾಡ್ತಾ ಬನ್ನಿ, ಗಂಡ ಹೆಂಡತಿ ಜಗಳನೂ ನಿವಾರಣೆ ಆಗುತ್ತೆ. ಜೊತೆಗೆ ಲಕ್ಷ್ಮೀ ತಾಯಿ ಅನುಗ್ರಹ ಆಶೀರ್ವಾದನೂ ಸಿಗುತ್ತೆ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡ್ತೀವಿ, ಗೈಡೆನ್ಸ್ ಮಾಡ್ತೀವಿ. ನಾವೇನು ದೇವರಲ್ಲ, ನಾವೇನು ಪವಾಡ ಪುರುಷರಲ್ಲ, ನಿಮ್ಮನ್ನೇ ನಾವು ಶ್ರೀಮಂತರನ್ನಾಗಿ ಮಾಡಲ್ಲ. ಶಾಸ್ತ್ರ ಏನು ಹೇಳುತ್ತೆ ಅದನ್ನು ನಾವು ಹೇಳ್ತಾ ಹೋಗ್ತೀವಿ. ಇದೆಲ್ಲ ಹಿರಿಯರು ನಮಗೆ ಕಲಿಸ್ಕೊಟ್ಟಿರೋ ಒಂದು ಪಾಠಗಳು. ನಮಸ್ಕಾರ.